ಇವತ್ತು ನಾವು ಸಕ್ಕರೆಯ ಉಪಯೋಗವನ್ನ ಕಡಿಮೆ ಮಾಡೋದ್ರಿಂದಾಗಿ ಏನೆಲ್ಲ ಉಪಯೋಗಗಳು ಸಿಗುತ್ತೆ ಅಂತ ತಿಳಿಯೋಣ ಬನ್ನಿ. ಡಬ್ಲ್ಯೂ ಎಚ್ ಒ ಶಿಫಾರಸಿನ ಪ್ರಕಾರ ಒಬ್ಬ ಆರೋಗ್ಯವಂತ ವ್ಯಕ್ತಿ ಸುಮಾರು ಎರಡು ಸಾವಿರ ಕ್ಯಾಲೋರಿಯಷ್ಟು ಆಹಾರಗಳನ್ನ ಸೇವಿಸ್ತಾ ಇದ್ದು ಹಾಗೆ ತೂಕವನ್ನ ನಿರ್ವಹಿಸ್ತಾ ಇದ್ರೆ ಅವರ ಒಟ್ಟಾರೆ ಎನರ್ಜಿ ಇಂಟೇಕ್ ನ ಸುಮಾರು ಹತ್ತು ಪರ್ಸೆಂಟ್ ನಷ್ಟು ಸಕ್ಕರೆಯನ್ನ ಸೇವಿಸ್ಲಿ ಅಂತ ಶಿಫಾರಸು ಮಾಡುತ್ತೆ. ಕಡಿಮೆ ಸಕ್ಕರೆ ಸೇವನೆಯಿಂದಾಗಿ ಬ್ಯಾಕ್ಟೀರಿಯಾಗಳ ಪ್ರತಿಬಂಧ ಆಗುತ್ತೆ, ಹಾಗಾಗಿ ಹಲ್ಲಿನ ಆರೋಗ್ಯ ಸುಧಾರಿಸುತ್ತೆ. ಜೊತೆಗೆ ಲಾಲಾರಸದ ಉತ್ಪಾದನೆ ಹೆಚ್ಚಾಗತ್ತೆ, ಹಾಗಾಗಿ ಒಟ್ಟಾರೆ ಬಾಯಿಯ ಆರೋಗ್ಯವನ್ನ ನಿರ್ವಹಿಸುವಲ್ಲಿ ಇದು ಸಹಾಯ ಮಾಡುತ್ತೆ. ದೇಹದಲ್ಲಿ ಬಳಕೆಯಾಗದೇ ಇರುವಂತಹ ಸಕ್ಕರೆಯ ಅಂಶ ಕೊಬ್ಬಾಗಿ ಪರಿವರ್ತನೆ ಆಗುತ್ತೆ. ಇದರಿಂದಾಗಿ ದೇಹದ ತೂಕ ಹೆಚ್ಚಾಗತ್ತೆ, ಹಾಗೇನೆ ಇನ್ಸುಲಿನ್ ಪ್ರತಿರೋಧ ಕೂಡ ಹೆಚ್ಚಾಗತ್ತೆ. ಕ್ರಮೇಣವಾಗಿ ಇದು ಟೈಪ್ ಟು ಡಯಾಬಿಟಿಸ್ಗೆ ಕಾರಣವಾಗಬಹುದು. ಹಾಗಾಗಿ ಸಕ್ಕರೆಯ ಪ್ರಮಾಣವನ್ನ ಮಿತಿಗೊಳಿಸಬೇಕು. ಆಹಾರದಲ್ಲಿ ಹೆಚ್ಚಿನ ಪ್ರಮಾಣದ ಸಕ್ಕರೆ ಇದ್ರೆ ಅದು ಟ್ರೈಗ್ಲಿಸಮೈಡ್ ಅಂಶವನ್ನ ಹೆಚ್ಚಿಸುತ್ತೆ. ಇದರಿಂದ ಹೃದಯದ ಆರೋಗ್ಯಕ್ಕೆ ತೊಂದರೆ ಆಗುತ್ತೆ. ಹಾಗೆ ಹೃದಯ ನಾಳಗಳು ಕ್ರಮೇಣವಾಗಿ ಮುಚ್ಚುವ ಸಾಧ್ಯತೆಯನ್ನ ಕೂಡ ಹೆಚ್ಚು ಮಾಡುತ್ತೆ. ಹಾಗಾಗಿ ಸಕ್ಕರೆ ಅಂಶವನ್ನ ಕಡಿಮೆ ಮಾಡೋದ್ರಿಂದಾಗಿ ಹೃದಯದ ಆರೋಗ್ಯ ಸುಧಾರಿಸುತ್ತೆ. ಸಕ್ಕರೆಯನ್ನ ಕಡಿಮೆ ಮಾಡೋದ್ರಿಂದಾಗಿ ತೂಕ ಕಡಿಮೆ ಆಗುತ್ತೆ ಅನ್ನುವಂಥ ಮಾತನ್ನ ನೀವು ಕೇಳಿರ್ತೀರಾ. ಅದಕ್ಕೆ ಕಾರಣಗಳೇನೆಂದ್ರೆ, ನೀವು ಸಕ್ಕರೆಯನ್ನ ಕಡಿಮೆ ಮಾಡಿದಾಗ ಆ ಜಾಗದಲ್ಲಿ ನೀವು ಪೌಷ್ಟಿಕಾಂಶ ಭರಿತ ಆಹಾರವನ್ನ ಸೇವಿಸಬಹುದು. ಕ್ರಮೇಣವಾಗಿ ಇದು ಕೊಬ್ಬನ್ನ ಕರಗಿಸುತ್ತೆ, ಹಾಗೆ ತೂಕ ಕಡಿಮೆ ಮಾಡ್ಕೊಳ್ಳೋದ್ರಲ್ಲಿ ಸಹಾಯ ಮಾಡುತ್ತೆ. ಹೆಚ್ಚಿಗೆ ಸಕ್ಕರೆ ತಿನ್ನೋದ್ರಿಂದಾಗಿ ವಯಸ್ಸಾದಂತೆ ಕಾಣ್ತೀವಿ ಅಂತ ಕೂಡ ಹೇಳ್ತಾರೆ. ಹೌದು, ಹೆಚ್ಚಿನ ಪ್ರಮಾಣದ ಸಕ್ಕರೆಯನ್ನ ಸೇವಿಸೋದ್ರಿಂದಾಗಿ ಚರ್ಮದಲ್ಲಿ ಬೇಗ ಸುಕ್ಕು ಕಾಣಿಸ್ಕೊಳ್ಳುತ್ತೆ, ಹಾಗೆ ಮೂಳೆ ಮುರಿತಗಳಾಗುವಂತ ಸಂಭವ ಕೂಡ ಹೆಚ್ಚಾಗಿರುತ್ತೆ. ಹಾಗಾಗಿ ನೀವು ಸಕ್ಕರೆಯನ್ನ ಕಡಿಮೆ ಮಾಡೋದ್ರಿಂದಾಗಿ ಚರ್ಮದ ಆರೋಗ್ಯ ಸುಧಾರಿಸುತ್ತೆ. ನಿದ್ದೆಗೂ ಹಾಗೆ ಸಕ್ಕರೆಗೂ ಸಂಬಂಧವಿದೆ. ನೀವು ಹೆಚ್ಚಿನ ಪ್ರಮಾಣದ ಸಕ್ಕರೆಯನ್ನ ಸೇವಿಸೋದ್ರಿಂದಾಗಿ ಗ್ಲೂಕೋಸ್ ಮಟ್ಟದಲ್ಲಿ ಏರುಪೇರಾಗುತ್ತೆ. ಕ್ರಮೇಣ ಇದು ನಿದ್ರಾಹೀನತೆಗೆ ಕಾರಣ ಆಗುತ್ತೆ. ಹಾಗಾಗಿ ಸಕ್ಕರೆಯನ್ನ ಕಡಿಮೆ ಸೇವಿಸಿ ನಿದ್ರಾಹೀನತೆ ಅಂತ ಸಮಸ್ಯೆಯಿಂದ ಕೂಡ ಹೊರಬನ್ನಿ. ಈಗ ತಿಳಿತಲ್ವಾ, ಸಿಹಿಯಾಗಿರೋದೆಲ್ಲ ಒಳ್ಳೆಯದೇ ಆಗಿರೋದಿಲ್ಲ. ಹೆಚ್ಚಿನ ಮಾಹಿತಿಗಳಿಗಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ, ಹಾಗೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.